ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ರಾಜೇಶ್ ಕುರ್ಲಿ. ವೀಕ್ಷಕರೇ, ನಾವಿವತ್ತು ನಮ್ಮ ರಹಸ್ಯ ಕಿರುಚಿತ್ರದ ಒಂದಿಷ್ಟು ಅನುಭವಗಳನ್ನು, ಅಲ್ಲಿ ನಡೆದಂಥ ಒಂದಿಷ್ಟು ಫನ್ನಿ ಇನ್ಸಿಡೆಂಟ್ಗಳನ್ನು ನಿಮ್ಮ ಹತ್ರ ಹಂಚ್ಕೋಬೇಕಂತ ಬಂದಿದ್ದೀವಿ. ಸೊ ವೀಕ್ಷಕರೇ, ನಮ್ಮ ಹೆಸರು ರಾಜೇಶ್ ಕುರ್ಲಿ, ಇವರು ನಮ್ಮ ರಹಸ್ಯ ಕಿರುಚಿತ್ರದ ನಿರ್ದೇಶಕರಾದಂಥ ಹುಸೇನ್ ಬಾಷಾ ಕಂಬರ್ಸ್ ಅಂತೇಳಿ. ವೀಕ್ಷಕರೇ, ನಮ್ಮ ರಹಸ್ಯ ಕಿರುಚಿತ್ರದ ಮೊದಲನೇ ಭಾಗ ಪಾರ್ಟ್ ಒನ್ ಏನಿದೆ ಅದು ಹದಿನೈದು ಸಾವಿರಕ್ಕಿಂತ ಹೆಚ್ಚಿನ ವೀಕ್ಷಣೆಯನ್ನು ಪಡೆದಿದೆ. ಅದಕ್ಕೆ ಮೂಲಭೂತ ಕಾರಣವೇ ನೀವು. ಯಾಕಂತಂದರೆ ಅಷ್ಟೊಂದು ಮಟ್ಟಕ್ಕೆ ಪಬ್ಲಿಷ್ ಆಗ್ಬೇಕಂತಂದ್ರೆ ನೀವು ವೀಕ್ಷಕರೇ ಕಾರಣ. ಹಾಗಾಗಿ ನಿಮಗೆ ನಾವು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇದೀವಿ. ಅಲ್ವಿ ಸರ, ಇವತ್ತು ಏನಿದೆ ನಾವು ಇವತ್ತಿಷ್ಟು ಮೊದಲನೇ ಭಾಗ ಇಷ್ಟೊಂದು ಯಶಸ್ಸು ಕಾರಣಕ್ಕೆ ವೀಕ್ಷಕರೇ ಕಾರಣ.
ಹೌದು.
ಹೌದಾ? ನಮ್ಮ ಡಾಕ್ಟರ್ ರಾಜ್ ರಾಜ್ಕುಮಾರ್ ಸರ್ ಹೇಳ್ತಾರೆ, ಅಭಿಮಾನಿಗಳೇ ದೇವರು ಅಂತ ಏನು ಹೇಳ್ತಾರ, ಅದು ಇವತ್ತು ನಮ್ಮ ಮೊದಲನೇ ಭಾಗ ನೋಡಿದ ತಕ್ಷಣ ಗೊತ್ತಾಯ್ತು ನಮಗೆ ನಮ್ಮನ್ನು ಭಾಳ ಅಪ್ಕೊಂಡಂಥ ರೀತಿ. ಮತ್ತು ಬೇರೆ ಕಡೆ ಹೋದ ಹೋದಲ್ಲೆಲ್ಲ ನಮ್ಮನ್ನ ಗುರ್ತು ಹಿಡ್ದು ಒಂದು ಮಾತಾಡಿಸಿ ಅದಾಗ ಗೊತ್ತಾಯ್ತು ಭಾಳ ಜನರಿಗೆ ರೀಚ್ ಆಗಿದೆ ನಮ್ಮ ಮೊದಲನೇ ಭಾಗ ಅಂತೇಳಿ.
ಹೌದೌದು. ಹ್ಮ್.
ಈಗ ನಾವೇನಪ್ಪ ಅಂತಂದ್ರೆ ಒಂದಿಷ್ಟು ಕೆಲವೊಂದು ಸೀನ್ಗಳನ್ನ ಮಾಡ್ಬೇಕಾದ್ರೆ ಭಾಳಷ್ಟು ಒಂದಿಷ್ಟು ತೊಂದರೆಗಳನ್ನ ಅನುಭವಿಸಿದ್ವಿ ಮತ್ತು ಕೆಲವೊಂದು ಫನಿ ಇನ್ಸಿಡೆಂಟ್ಗಳು ಆದವು. ಮತ್ತು ಇನ್ನೂ ಹೆಚ್ಚು ಏನಪ್ಪ ಅಂತಂದ್ರೆ ಕೆಲವು ರಿಸ್ಕಿ ಮೆಥಡ್ಗಳನ್ನ ರಿಸ್ಕಿ ಟಾಸ್ಕ್
ಟಾಸ್ಕ್, ಕೆಲವು ರಿಸ್ಕ್ ಟಾಸ್ಕ್ ಗಳನ್ನ ತಗೊಂಡು ನಾವು ಚಿತ್ರೀಕರಣ ಮಾಡಿದ್ವಿ. ಅಲ್ಲಿ ಪ್ರಾಣ ಹೋಗುವಂತ ಸಂದರ್ಭ ಇದ್ರೂ ಕೂಡ ನಾವು ಚಿತ್ರೀಕರಣ ಮಾಡಿದ್ವಿ.
ಹ್ಮ್
ಅದಕ್ಕೆ ಲೆಕ್ಕಿಸದೆ, ಯಾಕಂದ್ರೆ ನಮ್ಮ ಚಿತ್ರ, ನಮ್ಮ ಸಿನಿಮಾ ಗೆಲ್ಬೇಕನ್ನೋ ಒಂದು ಉದ್ದೇಶದಿಂದ ನಾವು ಅಂತ ರಿಸ್ಕ್ ತಗೊಂಡು ಕೂಡ ನಾವು ಚಿತ್ರೀಕರಣ ಮಾಡಿದ್ವಿ ಅವತ್ತು.
ಹ್ಮ್ ಹ್ಮ್
ಹೌದಾ? ಅವತ್ತು ರಾತ್ರಿ ಸೀನ್ ಮಾಡಿದ್ವಲ್ರಿ, ಅದು ಶಾಲೆ ಹತ್ರ ದೆವ್ವ ಬಂದು ಅನ್ಸೋದು, ಮೇಲ್ಗಡೆ ಗಿಡದ ಹತ್ರ ಏರಿ ದೆವ್ವ ಹಾರಾಡೋದು, ಅದೆಲ್ಲ ಸೀನ್ ಮಾಡಿದ್ವಲ್ಲ ಅವತ್ತು.
ಹಾ ಹಾ
ಮೇಲೆ ಲೈಟ್ ಲೈಟಿಂಗ್ ಇಲ್ಲ, ನಮ್ದು ಏನೋ ದೊಡ್ಡ ಹೈ ಬಜೆಟ್ ಫಿಲ್ಮ್ನು ಅಲ್ಲ, ಹೌದಾ? ಇದ್ದಂತ ದುಡ್ಡದಲ್ಲೇ ಮಾಡಂತ ಫಿಲ್ಮ್ ನಮ್ದು, ಹೌದಾ?
ಸಣ್ಣ ಪುಟ್ಟ ಮೆಟೀರಿಯಲ್ಸ್ಗಳನ್ನ ತಗೊಂಡು ಅವನೇ ಲೈಟಿಂಗ್ಸ್ಗಳ ಥರ ಮಾಡ್ಕೊಂಡು ಚಿತ್ರೀಕರಣ ಮಾಡಿದ್ವಿ.
ಯೂಸ್ ಮಾಡ್ಕೊಂಡು ಹ್ಮ್
ಅದು ಶಾಲೆ ಸೀನ್ ಅಂತೂ ಅದ್ಭುತ ಆಗೈತೆ. ಯಾಕಪ್ಪ ಅಂತಂದ್ರೆ ಟೋಟಲಿ ಚಿತ್ರೀಕರಣದ ಒಂದು ಸೆವೆಂಟಿ ಪರ್ಸೆಂಟ್ ನಾವು ಶಾಲೆಯಲ್ಲೇ ಚಿತ್ರೀಕರಣ ಮಾಡಿದ್ವಿ. ಅದಕ್ಕೆ ನಮ್ಮ ಮುಖ್ಯ ಗುರುಗಳಿಗೆ, ನಮ್ಮ ಶಾಲಾ ಸಿಬ್ಬಂದಿ ಎಲ್ಲರಿಗೂ ನಾವು thanks ಹೇಳ್ಬೇಕು. ಯಾಕಂತಂದ್ರೆ ಅಷ್ಟು ನಮ್ಗೆ ಕೋಆಪ್ರೇಟ್ ಮಾಡಿದ್ರು. ಮತ್ತು ಶಾಲಾ ಮಕ್ಕಳು ಕೂಡ ರೀ, ನೀವು ಅನ್ಕೊಂಡ್ರು ಅದು ಶಾಲಾ ಮಕ್ಕಳು ಕೂಡ ನಾವು ಯಾವ ರೀತಿ ಈ ಸೇ ಈ ಸೀನ್ ಹಿಂಗೆ ಮಾಡ್ಬೇಕಪ್ಪ ಅಂತಂದ್ರೆ ಅಡಪ್ಟ್ ಆಗಿ ನಿಂತ್ಕೊಂಡ್ಬಿಡ್ತಾ ಇದ್ರು.
ಹೌದು.
ಯಾವುದೇ ರೀತಿಯಾದ ತೊಂದರೆ ಕೊಡ್ತಾ ಇದ್ದಿಲ್ಲ, ಏನು ಮಾಡ್ತಾ ಇದ್ದಿಲ್ಲ. ಅದಕ್ಕೂ ನಾವು ಗ್ರೇಟ್ ಅನ್ಕೋಬೇಕು, ನಾವು ಅದಕ್ಕೆ ಕೂಡ thanks ಹೇಳ್ಬೇಕು ನಾವು. ಇದು ಡೈರೆಕ್ಟ್ರೆ, ಈಗ ನಾವು ಮಂತ್ರವಾದ ಸೀನ್ ಏನು ಮಾಡೋ ಟೈಮ್ನಲ್ಲಿ ನೋಡಿರ್ಬೋದು ನೀವು, ಅಲ್ಲಿ ಮಾಡಿದಂಥ ಒಂದಿಷ್ಟು ಸಾಹಸಗಳೇನಿದಾವ ಭಾಳ ಕಠಿಣ ಸಾಹಸಗಳು.
ಹ್ಮ್ ಹೌದು. ಹ್ಮ್.
ಸಾಯಂಕಾಲ ನಾಲ್ಕು ಗಂಟೆ ಹೋಗಿ ರಾತ್ರಿ ಒಂದು ಗಂಟೆಗೆ ಬಂದಿದ್ದೀವಿ.
ಹೌದೌದೌದು.
ಹಾಂ, ಅದರಲ್ಲಿ ಹಳ್ಳ ಹಳ್ಳದ ಹತ್ರ ಮಾಡಿದೀವಿ ಒಂದು ಸೀನ್.
ಹೌದು ಹೌದೌದು. ಈಗ ದೊಡ್ಡ ಫಿಲ್ಮ್ ಅಂದ್ರೆ ಸೆಟ್ ಹಾಕೊಂಡ್ ಮಾಡ್ತಾರೆ, ನಾವು ಮಾಡಕ್ಕಿಲ್ಲಲ್ಲ.
ಹ್ಮ್ ಹ್ಮ್ ಮಾಡಕ್ಕಿಲ್ಲಲ್ಲ ನಾವು ಸಾ ನಾವೇ ನಾವೇ ಒಂದಿಷ್ಟು ಮೆಟ್ರಿಗಳನ್ನ ತಗೊಂಡು ಕುಂಡ್ಲಿಗಳನ್ನ ಮಾಡಿಕೊಂಡು ಆ ಅವಕ್ಕೆಲ್ಲ ಹೋಮ ಹಾಕಕ್ಕೆ ಹೋಮ ಕುಂಡ್ಲಿ ಮಾಡ್ಬೇಕಾದ್ರೆ ಆ ಇಟ್ಟಿಗೆ ಎಲ್ಲ ಉಪ್ಸಿದ್ರು.
ಅದೇ ಪ್ಲೇಸ್ಗೆ ಹೋಗಿ ನಾವು ಮಾಡ್ಬೇಕಲ್ಲೇ. ಹ್ಮ್ ಹೌದು ಹೌದು.
ನಾವ್ ಆದ್ರೆ ಅದನ್ನೇನು ಉಪ್ಸಿಲ್ಲ, ಸುಮ್ನೆ ಕಟ್ಟಿಗೆಯನ್ನು ಮಾಡ್ಕೊಂಡು ಅದನ್ನೇ ಕುಂಡ್ಲಿ ತರ ಮಾಡಿದ್ವಿ.
ಹ್ಮ್
ಅದೇ ಒಂದು ನ್ಯಾಚುರಲ್ ಆಗಿ ಬಂದ್ಬಿಡುತ್ತೆ ಅದು.
ಹೌದು. ಹ್ಮ್ ಅಪ್ಪಿ ಪ್ರೊಡ್ಯೂಸರ್ ಸಾಬ್ರೆ, ಆ ಪಂಜ್ ಒಳ್ಳೆ ನ್ಯಾಚುರಲ್ ಆಗಿ ಬಂತಲ್ರಿ ಅದ, ಅದನ್ನ ಯಾವ ರೀತಿ ಇದು ಮಾಡಿದ್ರಿ?
ಹಾ ಹ್ಮ್ ಅದೇನಿಲ್ರಿ, ನಾವು ಮತ್ತು ಈಗ ಮುನ್ನಿನ ಕ್ಯಾರೆಕ್ಟರ್ ಮಾಡಿದ್ರಲ್ಲ ನಿಂಗರಾಜು, ನಾವಿಬ್ರು ಸೇರಿ ಒಂದು ಡಿಸ್ಕಸ್ ಮಾಡಿದ್ವಿ.
ಹಾ ಹ್ಮ್ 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 ಹ್ಮ್
ಈಗ ನ್ಯಾಚುರಲ್ ಪಂಚ್ಗಳು ಈಗಿನ ಕಾಲಮಾನದಲ್ಲಿ ಇಲ್ಲಿ ಇಲ್ಲ ಅವು.
ಹೌದು.
ನಾವೇ ಹಳೆ ಕಟ್ಟಿಗೆಗಳನ್ನ ತಗೊಂಡು ಹಳೆ ಬಟ್ಟೆಗಳನ್ನ ತಗೊಂಡು ಅದಕ್ಕೆಲ್ಲ ಬಟ್ಟೆ ಸುತ್ತಿ ಒಂದಿಷ್ಟು ಪೆಟ್ರೋಲ್ ಎಲ್ಲ ಮಿಕ್ಸ್ ಮಾಡಿ ಹಾಕಿ ಪಂಜನ್ ತರ ಮಾಡಿದ್ವಿ.
ಹ್ಮ್ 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 ಹೌದು.
ಅದು ನ್ಯಾಚುರಲ್ ಪಂಜ್ ಏನಾರ್ದು ಅನ್ಸ ಬಂದ್ಬಿಡುತ್ತೆ.
ಹ್ಮ್ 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 ಈ ಮಂತ್ರವಾದಿನ ರೆಡಿ ಮಾಡಿದ್ರಲ್ಲ, ಅದನ್ನ ಯಾವ ರೀತಿ ಅವರು ರೆಡಿ ಮಾಡಿದ್ರು, ಏನ್ ಕತೆ?
ಏನ್ ನಾರ್ಮಲ್ ಈಗ ಈಗ ಕಪ್ಪು ಬಟ್ಟೆಗಳನ್ನ ತರ್ಸ್ಕೊಂಡ್ವಿ.
ಹ್ಮ್ ಹಾ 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 ಹಾ
ನಮ್ಮ ಸ್ನೇಹಿತರೆಲ್ಲ ಇವತ್ತು ಹಳೆ ಬಟ್ಟೆಗಳಿದ್ವು, ಆ ಕಪ್ಪು ಬಟ್ಟೆಗಳನ್ನ ತಗೊಂಡು ಅವಕ್ಕ ಮಂತ್ರವಾದಿ ತರ ಮಾಡಿ, ಮತ್ತು ಈಗ ಜಾತ್ರೆಗಳಲ್ಲೆಲ್ಲ ನಮ್ಮ ಮನೆಗೆ ಹೋಗಿರ್ತಾರ, ಹಿಂದಕ್ಕೆ ಈಗ ಜಾತ್ರೆಗೆ ಹೋಗಿರ್ತಾರ, ಅಲ್ಲೊಂದಿಷ್ಟು ದಾರಗಳನ್ನ ತಂದಿರ್ತಾರ.
ಹಾ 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 ಹ್ಮ್ ಓಕೆ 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 ಹ್ಮ್
ಅವೇ ದಾರಗಳನ್ನ ಮಂತ್ರವಾದಿ ಕಟ್ಟಿ ಒಟ್ಟು ಟೋಟಲ್ ಮಂತ್ರವಾದಿ ಅನ್ನೋ ರೀತಿಯಲ್ಲ ಮಾಡಿದ್ವಿ.
ಹ್ಮ್ ಇದ್ರಿ ಪ್ರೊಡ್ಯೂಸರ್ ಸಾಬ್ರೆ, ಅವತ್ ನೈಟ್ ಕ್ಯಾಮ್ರಾ ಕೈ ಕೊಟ್ಬಿಡ್ತಲ್ರಿ ನಮ್ಗೆ. ಹಾ
ಹೌದ್ರಿ, ಬಾಳ ದುಡ್ಡು ಖರ್ಚು ಮಾಡಿ ತಂದಿದ್ವಿ ಅದ್ ಕ್ಯಾಮ್ರಾ.
ದುಡ್ಡು ಖರ್ಚು ಮಾಡಿ ತಗೊಂಬಂದಿದ್ದೊಂದು ಆ ಶೂಟಿಂಗ್ ಅಲ್ಲಿ ಮತ್ತೆ ಅವರೆಲ್ಲರನ್ನ ಕರೆ ಹಾಕ್ಬೇಕಂದ್ರೆ ದೊಡ್ಡ ಸಾಹಸ ಅದು.
ಹೌದೌದ್ರ
ಆ ರಾತ್ರಿ ಒಂದ್ ಗಂಟೆಗೆ ಮತ್ತೆ ಇನ್ನೊಂದು ಡೇ ಹಾಕಿದ್ರೆ ಯಾರು ಬರ್ತಾ ಇರ್ತಿರ್ಲಿಲ್ಲ, ಹೌದಾ?
ಹೌದೌದೌದು
ಆ ಕ್ಯಾಮ್ರಾ ಕೈ ಕೊಟ್ಟಾಗ ಮತ್ತೆ ನಮ್ ಮೊಬೈಲ್ಗಳನ್ನ ಯೂಸ್ ಮಾಡ್ಕೊಂಡು ಮಾಡಿದ್ವಿ, ಅದನ್ನು ದೊಡ್ಡ ಸಾಹಸ ನಮ್ಗೆ, ಹೌದಾ?
ಹೌದೌದೌದ್ರಿ.
ಆ ಮೂಮೆಂಟ್ ಅಲ್ಲಿ ರಾತ್ರಿ ಹೊರಗಡೆ ಅಡ್ಡಾಡಕ್ಕೆ ಅನ್ಸೋ ಜನಗಳಲ್ಲಿ ನಾವು ಮಾಟ ಮಂತ್ರದ್ದು ಆ ಒಂದು ಮಧ್ಯರಾತ್ರಿ ಮಾಡ್ಕೊಂಡ್ ಬಂದಿವಲ್ಲ, ಅದು ದೊಡ್ಡ ಇದು ಬಿಡ್ರಿ ಅದು.
ಅದು ಹೋಗ್ಲಿ ಬಿಡ್ರಿ. ಈಗ ಹನುಮಂತನ ಸೀನ್ ಇತ್ತಲ್ರಿ, ಅಳೋ ಸೀನ್ ಭಾಗ ಒಂದ್ರಲ್ಲಿ ಮಗ ಸತ್ತಿರ್ತಾನ, ಅವ್ನ್ ಅಳ್ಬೇಕು.
ಓ ಇದು ಭಾಗ ಒಂದರಲ್ಲಿ. ಹಾ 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 ಹೌದು ಹೌದು ಹೌದು, ಅಳ್ಬೇಕಿತ್ತು ಹೌದು.
ಅದನ್ನ ನಾವು ಡಬ್ಬಿಂಗ್ ಮಾಡತ್ನಾಗ ನೋಡಿದ್ರಿ ನೀವ್ ಎಷ್ಟು ಕಷ್ಟ ಕಷ್ಟಪಟ್ಟೆವಂತ.
ಏ ಅದನ್ನ ನಾವೇ ಎತ್ಬಿಟ್ಟಿವಲ್ರಿ, ಅವು ಅಳುತ್ತಾನೇ ಇಲ್ಲ, ಅಳು ಅಳು ಅಂದ್ರೆ ಅಳುತ್ತಿಲ್ಲ, ಏನಿಲ್ಲ.
ಆ ತಳ್ಳೇ ಇಲ್ಲ, ಅಳ್ತಾನೆ ಇಲ್ಲ. ಲಾಸ್ಟ್ಗೆ ಅವ್ನ್ ಹೆಂಗಾದ್ರು ಹೊಡೆದು ಬಡದು ಅಳಸ್ಬೇಕಂದ್ರ ಅದಕ್ಕೂ ಲಾಯ ಅಳಕ್ಕಿಲ್ಲ.
ಹಾ ಅದಕ್ಕೂ ಇಲ್ಲ, ತಿನ್ಸಿದ್ವಿ, ಊಟ ಮಾಡ್ಸಿದ್ವಿ, ಏನ್ ಮಾಡ್ಸಿದ್ರು ಏನು ಅಳಗ್ತಾ ಇಲ್ಲ ಅಂದ್ರೆ ಏನ್ ಮಾಡ್ಬೇಕು?
ಏನ್ ಮಾಡಿದ್ರು ಅಳಕ್ಕಿಲ್ಲ. ಹ್ಮ್ ನನ್ಗೆ ಅಳನೇ ಬರ್ತಿಲ್ಲ, ನನ್ಗೆ ಅಳನೇ ಬರ್ತಿಲ್ಲ ಅಂತಾನ. ಹಾ ಏನ್ ಮಾಡ್ಬೇಕೀಗ? ಹಾ ಕೊನೆಗ್ ನೀವ್ ಹತ್ರಿ ಅದಕ್ಕ ಹತ್ತು ವಾಯ್ಸ್ ಕೊಟ್ಟು.
ನಾವೇ ವಹಿಸ್ಕೊಟ್ವಿ, ಮತ್ತೆ ಏನ್ ಮಾಡಕ್ಕಿಲ್ಲ ಅಲ್ರಿ. ಮತ್ತೆ ನಿರ್ದೇಶಕರಾದ್ಮೇಲೆ ತಲೆ ಮೇಲೆ ಬಿದ್ದಿರ್ ಫಸ್ಟ್ ಎಲ್ಲ ಮಾಡ್ಕೊಂಡು ಹೋಗ್ಬೇಕಲ್ಲ ಮತ್ತೆ, ಇಲ್ಲಾಂದ್ರೆ.
ಹ್ಮ್ ಹೌದೌದೌದ್ರಿ. ಯಾಕಂತಂದ್ರೆ ನಮ್ಗೆ ಒಟ್ಟ ಚಿನ್ನ ಚಿತ್ರ ಚೆನ್ನಾಗಿ ಬರ್ಬೇಕು.
ಅದೇ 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 ಅದೇ
ನೋಡ್ರಿ ನೋಡ ನೋಡೋರಿಗೆ ಸ್ವಲ್ಪ ಚೆನ್ನಾಗಿ ನ್ಯಾಚುರಲ್ ಆಗಿ ಬರ್ತೈತಪ್ಪ ಅನ್ನೋ ರೀತಿ ಇರ್ಬೇಕು.
ಹೌದೌದು ಹೌದು ಹೌದು.
ಆದ್ರೂ ಕೆಲವೊಂದಿಷ್ಟು ಜನ ಅಬ್ಸರ್ವೇಷನ್ ಮಾಡಿದ್ರು, ಅವ್ನ ಒಳಗ್ ಹಚ್ಚಿಲ್ಲ ನಗಕ್ ಹಚ್ಚಾನ, ಅವ್ನ ಒಳಕ್ ಹಚ್ಚಿಲ್ಲ ನಗ.
ಏ ಅಬ್ಸರ್ವ್ ಮಾಡ್ರಿ, ಕಮೆಂಟ್ಸ್ ಅಲ್ಲಿ ಬಂದಿದೆ.
ಕಮೆಂಟ್ಸ್ ಎಲ್ಲ ಹಾಕ್ಸ್ಯಾರ, ಏ ಅವ್ನ ಅಳಕ್ ಹಚ್ಚಿಲ್ರಿ, ಅವ್ನ ಅಳಕ್ ಹಚ್ಚಿಲ್ಲ ಆಗ್ಬೇಕಾಗಿತ್ತು.
ಇನ್ನೂ ಸ್ವಲ್ಪ ಇನ್ನೂ ಸ್ವಲ್ಪ ಎಮೋಷನಲ್ ಆಗಿ ಹೇಳ್ಬೇಕಿತ್ತು. ಹ್ಮ್
ಆ ಅಲ್ಲಿ ಆ ಸೀನೆ ಹಂಗಿತ್ರಿ, ಬಾಳ ದೊಡ್ಡ ಸೀನ್ ರೀ ಅದು.
ಆ ಸೀನ್ ಹಂಗಿತ್ತು.
ಯಾಕಂದ್ರೆ ಮಗ ಸತ್ತಿರ್ತಾನ, ದುಃಖ ಯಾರು ಮಡುಗಟ್ಟಿ ಬರ್ಬೇಕಾಯ್ತು, ಇನ್ನೂ ನ್ಯಾಚುರಲ್ ಆಗಿ ಬರ್ಬೇಕಾಯ್ತು ಅಂತ ಜನರು ನಮ್ಗೆ ಹೇಳಿದ್ರು.
ಮಗುನ್ ಕಳ್ಕೊಂಡಿದ್ದಾನ ಅಂದ್ಮೇಲೆ ದುಃಖ ತುಂಬಿ ಬರ್ಬೇಕಲ್ಲಿ. ಹಾ ಬರ್ಬೇಕಲ್ಲೇ.
ಇನ್ನೂ ಒಂದಿಷ್ಟು ಫ್ರೆಂಡ್ಸ್ ಫೋನ್ ಮಾಡಿ ಹೇಳಿದ್ರು, ಇನ್ನೂ ಚೆನ್ನಾಗಿ ಬರ್ಬೇಕಾಯ್ತು ಅಂತ.
ಹೌದು ಹೌದು ಹೌದು
ಇಲ್ಲಿ ನೆಕ್ಸ್ಟ್ ಇನ್ನೊಂದು ಯಾವ್ದಾದ್ರು ಮಾಡಿದ್ನ ತಿದ್ಕೊಂತಾರ ಅಂತ ನಾವು ಅಲ್ಲಿಗೆ ಸುಮ್ಮನೆ ಹಾ, ಇನ್ನ ವಿಡಿಯೋ ಚಿತ್ರೀಕರಣದ ಹೇಳ್ಬೇಕ ನಾವು. ಮೋಸ್ಟ್ ಎಕ್ಸ್ಪೆಕ್ಟೆಡ್ ಅಂದ್ರೆ ವಿಡಿಯೋ, ಈ ವಿಡಿಯೋ ಚಿತ್ರೀಕರಣ ಮಾಡಿದ್ದು, ಎಡಿಟಿಂಗ್ ಮಾಡಿದ್ದು ನಮ್ ದೇವರಾಜ್.
ಎಡಿಟಿಂಗ್ ಮಾಡಿದ್ದು ಹೌದೌದು, ದೇವರಾಜ್ ಅವರು ಹಗಲು ರಾತ್ರಿ ನಮ್ಮ ಜೊತೆ ಕುಂತು ಎಡಿಟಿಂಗ್ ಮಾಡಿಕೊಟ್ರು ಅವರು.
ದೇವರಾಜ್ನ ನಾವು ಕುಂತ್ಕೊಂಡು ಹ್ಮ್ ಬೆಳಗ್ಗೆ ಅವ್ರ ಕೆಲ್ಸಕ್ಕೆ ಹೋಗಿ, ಯಾಕಂತಂದ್ರೆ ಆ ಹುಡುಗ ಬೇರೆಯವ್ರ ಕೆಲ್ಸಕ್ಕೆ ಹೋಗ್ಬೇಕು, ಹೌದಾ?
ಭಾಳ ಪಾಪ ಕಷ್ಟಪಟ್ರು ಅವರು ಕೂಡ. ಹೌದು ಹೌದೌದು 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 ಅದು ಭಾಳ ಹ್ಮ್
ಕೂಲಿಗೆ ಕೂಲಿ ಕೆಲ್ಸಕ್ಕೆ ಹೋಗಿ ಮತ್ತೆ ಸಾಯಂಕಾಲ ನಮಗೆ ಎಂಟು ಗಂಟೆಲಿಂದ ಹಿಡಿದು ರಾತ್ರಿ ಒಂದ್ ಗಂಟೆ ತನ ನಮಗೆ ಟೈಮಿಂಗ್ ಕೊಟ್ಟು ಎಡಿಟಿಂಗ್ ಮಾಡಿಕೊಟ್ಟು.
ಟೈಮ್ ಕೊಡ್ಬೇಕು. ಹೌದೌದು, ಒಂದು ಒಂದೂವರೆ ತನಕ ಕುಂತೀವಲ್ರಿ ಪಾಪ.
ಹೌದೌದೌದೌದು, ಕುಂತಿ ಕುಂತ್ರು.
ಹ್ಮ್ ನಾ ಬೇರೆ ಯಾರು ಅಲ್ಲ, ಕ್ಯಾಮ್ರಾಮನ್ ಎಡಿಟರ್ ಒಬ್ರು, ನೀವೊಬ್ರು, ನಾವೊಬ್ರು, ನಿರಂತರ ಒಂದೂವರೆ ತನಕ ಕುಂತೀವಿ ಒಂದು ವಾರ. ಹೌದಾ?
ಹೌದೌದೌದು, ಕುಂತಿ ಕುಂತಿ ಬಿಡ್ರಿ.
ನಿದ್ದೆಗಟ್ಟು ಎಲ್ಲ ಗಟ್ಟು ಒಂದೂವರೆ ತನಕ ಕುಂತೀವಿ.
ಹ್ಮ್ ಮತ್ತೆ ಈಗ ಭಾಗ ಟೂ ಲೇಟ್ ಆಗ್ಬಿಡಕ್ ಕಾರಣನ ಆ ವಿಡಿಯೋ ಡಿಲೀಟ್ ಆಗ್ಬಿಡ್ತಿ.
ಹ್ಮ್ ಡಿಲೀಟ್ ಆಗಿದ್ದೊಂದು, ಹಾ ಅದೊಂದು ಡಿಲೀಟ್ ಆಗಿ ಸಮಸ್ಯೆ ಆಗ್ಬಿಡುತ್ತೆ ನಮ್ದು.
ಹ್ಮ್
ಇಲ್ಲಂದಿದ್ರೆ ಎಷ್ಟೊತ್ತಿಗೆ ನಾವು ಈ ವಿಡಿಯೋ ಮಾಡೋ ಅವಶ್ಯಕತೆ ಇರ್ತಿರ್ಲಿಲ್ಲ. ಹೌದಾ?
ಹೌದೌದೌದೌದ್ರಿ,
ನೋಡ್ರಿ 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 ಅಂತ ನಾವು ಜಿಂಜಾಟ ಬಿಡ್ತಾ ಇರ್ಲಿಲ್ಲ.
ಹೌದೌದ್ರಿ,
ಅವು ಎಲ್ಲ ಎಲ್ಲ ರೆಡಿ ಮಾಡಿ ಇಟ್ಟಿವಿ, ನೆಕ್ಸ್ಟ್ ಡೇ ಬಿಡ್ಬೇಕನ್ನೋಷ್ಟೊತ್ತಿಗೆ ರಾತ್ರಿನೇ ಡಿಲೀಟ್ ಆಗ್ಬಿಡುತ್ತೆ ವಿಡಿಯೋ.
ವಿಡಿಯೋ ಡಿಲೀಟ್ ಆಗಿದೆ. ಮತ್ತೆ ಅದಕ್ಕ ಮತ್ತೆ ಫಸ್ಟ್ನಲ್ಲಿಂದ ಎಡಿಟಿಂಗ್ ಕುಂತ್ಕೊಂಡು
ಸೊ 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 ಮತ್ತೆ ವಾಯ್ಸ್ ಡಬ್ ಕೊಟ್ಕೊಂಡು ಮತ್ತೆ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಹಾಕೊಂಡು ಎಲ್ಲ.
ನಾವು ಈಗ ಏನ್ ಮಾಡ್ಬೇಕಂತಂದ್ರ ಪ್ರೊಡ್ಯೂಸರ್ಸ್ ಡೈರೆಕ್ಟ್ರೆ, ನಾವ್ ಇವಾಗ ಏನ್ ಮಾಡಕಂದ್ರೆ ದೇವರಾಜಿಗೆ ನಾವ್ ಎಷ್ಟು thanks ಹೇಳಿದ್ರು ಕಡಿಮೆನೆ.
ಹ್ಮ್ ಹೌದೌದು, ಪಾಪ.
ಯಾಕ ಪಾಪ ಅವ್ರು ಅಷ್ಟು ಇದು ಮಾಡಿದಾರ.
ಹೌದು
ಅದ್ರಾಗ ಇನ್ನೂ ಒಂದ್ ಏನಪ್ಪಾ ಅಂದ್ರೆ ನಿರ್ಪಾದಿ ನಾವು ಎಕ್ಸ್ಪ್ರೆಸ್ ತುಂಬಾ thanks ಹೇಳ್ಬೇಕು ನಿರ್ಪಾದಿಗೆ. ಯಾಕಪ್ಪ ಅಂತಂದ್ರೆ ಅವನಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ಟಿಪ್ಸ್ ಗಳನ್ನ ನಮ್ಗೆ ಹೇಳ್ಕೊಟ್ಟ.
ಹೌದು ಹೌದು ಹೌದು
ಈಗ ಚೇಜಿಂಗ್ ಸೀನ್ ಅಷ್ಟು ಚೆನ್ನಾಗಿ ಬರಕ್ ಕಾರಣ ಏನಪ್ಪಾ ಅಂತಂದ್ರೆ ನಿರ್ಪಾದಿನೇ ಕಾರಣ.
ಹೌದು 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 ಹೌದೌದು
ಇಲ್ಲಪ್ಪ ಅಂದ್ರೆ ಅಷ್ಟು ಚೆನ್ನಾಗಿ ಬರ್ತಾ ಇದ್ದಿಲ್ಲ, ನ್ಯಾಚುರಲ್ ಆಗಿ ಬರಕ್ ಕಾರಣ ನಿರ್ಪಾದಿನೇ ಕಾರಣ.
ಹ್ಮ್
ಅವನಲ್ಲಿರ್ತಕ್ಕಂಥ ಕೆಲವೊಂದು ಟ್ರಿಕ್ಸ್ ಗಳನ್ನ ಹೇಳ್ದ. ಆ ಡೈರೆಕ್ಟ್ ರಿಂಗ್ ಹೋಮ್ರಿ, ನನಗೆ ಹಳೆ ಆಗ್ತಾರ, ಆ ಮಾಮ ಹಿಂಗ್ ಮಾಡಮ್ರಿ, ಮಾಮ ಹಿಂಗ್ ಮಾಡಮ್ರಿ.
ಹೌದು ಹ್ಮ್ ಹೌದೌದೌದೌದೌದು ನಾನು ಅವತ್ತು ಇರ್ಲಿಲ್ಲ, ನಾನು ಅವತ್ತು ಶೂಟಿಂಗ್ ಅಲ್ಲಿ ಇರ್ಲಿಲ್ಲ, ಇಲ್ಲಿ ಹಳದ ಹತ್ರ ಅಲ್ಲ ಚೇಜಿಂಗ್ ಸೀನ್ ಅಲ್ಲಿ ಇರ್ಲಿಲ್ಲ, ನಾನು ಕೆನಲ್ ಹತ್ರ ಇದ್ದೆ.
ಹೌದೌದ್ರಿ, ಹೌದು. ಇಲ್ಲ ಹಳದ ಹತ್ರ ಅವನ ಜೊತೆ ಒಂದಿಷ್ಟು ಫೈಟ್ ಸೀನ್ ನಡೆಸ್ತೆ, ಅವೆಲ್ಲ ಸೀನ್ಗಳು ನನಗೆ ಹೇಳ್ದ, ಮಾಮ ಈ ತರ ಮಾಡಮ್ಮ, ಇನ್ನೂ ನ್ಯಾಚುರಲ್ ಆಗಿ ಬರುತ್ತೆ, ಇನ್ನೂ ಚೆನ್ನಾಗಿ ಬರುತ್ತೆ.
ಹಾ ರೈಟ್ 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 yes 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 correct.
ಪಾಪ ಎಲ್ಲ ಕೊನೆಗಳಿಗೆ ತನ ನಮ್ ನಿರ್ಪಾದಿ ಸಾಥ್ ಕೊಟ್ರು.
ಹೌದು, ಅದು ಅಲ್ರಿ, ಇದು ವಾಯ್ಸ್ ಡಬ್ಬಿಂಗ್ ಇವ್ರನ್ನೆಲ್ಲರನ್ನ ಕಲೆ ಹಾಕ್ಬಿಟ್ಟು ಒಬ್ಬೊಬ್ರದ್ದು ವಾಯ್ಸ್ ಡಬ್ಬಿಂಗ್ ಕೊಡ್ಸಿದ್ವಲ್ಲ, ಅದೇನ್ ಹೇಳ್ರಿ?
ಏ ಅದಂದ್ರ ಬಾಳ ರಿಸ್ಕ್ ಬಿಡ್ರಿ.
ಆ ಏ ನಾನು ಹೋಗ್ತೀನಿ ಇನ್ನ ಐದ್ ನಿಮಿಷ ಇರ್ತೀನಿ ಅಂತ ಅವ್ರು ಅನ್ಬೇಕು, ಇಲ್ಲ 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 ತಡಿ ನಿನ್ ಬರ್ತಾ ಒಂದ್ ಎರಡ್ ನಿಮಿಷ ಇರು ಎರಡ್ ನಿಮಿಷ ಇರು ಅಂತ ಎಲ್ಲರನ್ನ ಕರೆದು ಕಲೆ ಹಾಕಿ ಒಬ್ಬೊಬ್ರದ್ದು ವಾಯ್ಸ್ ತಗೊಂಡು ಆ ಅವರೆಲ್ಲ ಕೆಲ್ಸಗಳು ಎಲ್ಲ ಬಿಟ್ಟು ನಮ್ಮನ್ನ ಬೈಬೇಕು, ಏ ಬರೇ ನೀವು ಇದನ್ನ ಮಾಡ್ಕೊಂಡ್ ಕುಂದಿರ್ತೀರ ದಿನ ದಿನ ಅಂತ ಅವ್ರು ಅನ್ಬೇಕು.
ಇಲ್ಲ ಹ್ಮ್ ಹೌದೌದು.
ಇಲ್ಲಿ ವಾಯ್ಸ್ ನಾವು ತಗೊಳಕ್ಕೆ ಎಲ್ಲರನ್ನ ಸಾಲಾಗಿ ನಿಂದಿರ್ಸ್ಬೇಕು.
ಅದ್ರಲ್ಲಿ ಕೆಲವೊಂದಿಷ್ಟು ಪ- ಪಾತ್ರಧಾರಿಗಳು ಏನು ನಮಗೆ ಇದು ಕೊಟ್ಬಿಟ್ರಪ್ಪ ಅಂತಂದ್ರೆ ಬಾಳ ಭಯ ಭಯದಾಗ ಬಂದ್ಬಿಟ್ಟಿದ್ ನಾನು. ಏನಪ್ಪಾ ಅಂದ್ರೆ ನಾ ಬೆಂಗಳೂರು ದುಡಿಯಕ್ ಹೋಗ್ತೀವಿ, ಅಷ್ಟ್ರೊಳಗ್ ಮುಗ್ಸ್ಯಾರ.
ಹೌದು ಹೌದು, ಅದೊಂದ್ ಸ್ವಲ್ಪ ಬುಗುಲಗಿಸ್ಬಿಟ್ಟಿದ್ರು ನಮ್ಗೆ.
ಹ್ಮ್ ಬುಗುಲ್ ಹೋಗಿಸ್ಬಿಟ್ಟಿದ್ರು.
ಹೌದು, ಪಾತ್ರಧಾರಿಗಳು. ಹೌದೌದು,
ಏನ್ ಮಾಡೋದಪ್ಪ ಈಗ ವಾಯ್ಸ್ ಡಬ್ ಇರ್ಲಿಕ್ರ ಮೂವಿ ಇದು ಬರಲ್ಲ.
ಇನ್ನು ಬರಲ್ಲ.
ಹಾ ನ್ಯಾಚುರಲ್.
ಹಾ ಈಗ ಫಿಲ್ಮ್ ಮುಗಿಯೋವರೆಗೂ ಯಾರ್ಯಾರು ಇರ್ತಾರ ಅವರು ನಮ್ಮನ್ನ ಬುಗುಲೋಗಿಸ್ಬಿಟ್ರು.
ಹೌದೌದೌದೌದು, ಕ್ಲೈಮ್ಯಾಕ್ಸ್ ಇರೋರೇ ನಮ್ಗೆ ಭಯ ಪಡ್ಸಕ್ ಹಚ್ಚಿದಾಗ ನಮ್ ಬಾಳ ಒತ್ತಡಕ್ಕೆ ಸಿಕ್ಕಂಬಿದ್ದೀವ್ರಿ.
ಕ್ಲೈಮ್ಯಾಕ್ಸ್ ತನಕ ಇರೋರು. ಹೌದೌದು, ಏನು ಮಾಡಕ್ಕಿಲ್ಲ. ಹೌದೌದು
ಆ ಅದು ಹೋಗ್ಲಿ ಬಿಡ್ರಿ ಡೈರೆಕ್ಟ್ರೆ, ಅವತ್ ನಾನು ಕಾಲೇಜ್ ಸೀನ್ ಮಾಡತ್ನಾಗ ನಾನು ಇದ್ದಿಲ್ಲ.
ಹಾ ಹೌದು.
ತುಂಬಾ ಸಾಹಸ ದೃಶ್ಯಗಳನ್ನ ಮಾಡಿದ್ರತ್ ನೀವು.
ಏ ಅವತ್ರಿ ಅದು ನಮ್ಮ ತಲೆಗೆ ನಮ್ಮ ಮನೆ ಮುಚ್ಚುವಂತ ಕೆಲಸ ಅದ ಅವತ್ತು, ಹೌದಾ?
ಹೌದಾ?
ಅದು ಚೇಜಿಂಗ್ ಸೀನ್ ಏನಿತ್ತು, ಕಾಲುವೆ ಮೇಲಿಂದ ಬಂದು ಕ್ಯಾನಲ್ ಜಂಪ್ ಮಾಡಿ ಈ ಕಡೆ ಬರ್ಬೇಕು, ಹೌದಾ? ಅದು ಕೊಲೆಗಾರ ಅವನು, ಮುಂದೋಡವನು ಕೊಲೆಗಾರ ಅವನು, ಶಾನ್ಭೋಗ್ ಪಾತ್ರ ಮಾಡಿದ್ನಲ್ರಿ ಮಂಜು.
ಹ್ಮ್ ಹ್ಮ್ ರೇ ರೇ
ಅವನು ಯಾವ ರೀತಿ ಬಟ್ಟೆದಲ್ಲಿ ಇದ್ದಾನೆ ಆ ಬಟ್ಟೆದಲ್ಲೇ ನೀರಲ್ಲಿ ಜಂಪ್ ಮಾಡ್ಬೇಕು. ಕಾಲ ಕಾಲ ಕಾಲುವೆಗೆ ಕಾಲುವೆ ಜಂಪ್ ಮಾಡಿ ಈ ಕಡೆ ಬಂದ್ರೆ ಒಬ್ಬನು ವಿಲನ್ ಬಂದು ಅವ್ನ ಹಾಕೊಂಡು ಹೋಗ್ಬಿಡ್ತಾನೆ.
ಹ್ಮ್ ಹ್ಮ್ ಹ್ಮ್
ಬಟ್ ಆ ಕಾನ್ಸ್ಟೇಬಲ್ ಹಂಗಿಲ್ಲ, ಪ್ಯಾಂಟ್ ಮೇಲೆ ಅಷ್ಟೇ ಜಂಪ್ ಮಾಡ್ಬೇಕು. ಅಂಗಿ ಬಿಚ್ಚಿ ಬಿಸಾಕಿ ಕಾನ್ಸ್ಟೇಬಲ್ ಪ್ಯಾಂಟ್ ಮೇಲೆ ಜಂಪ್ ಮಾಡ್ಬೇಕಿತ್ತು, ಹೌದಾ?
ಹ್ಮ್
ಅವಂದೇನು ಬರೀ ಪ್ಯಾಂಟ್ ಅಷ್ಟೇ ಇದೆ, ಅಂಗಿ ಇಲ್ಲ. ಬಟ್ ಇವಂದು ಜೀನ್ಸ್ ಪ್ಯಾಂಟು ವಿತ್ ಅಂಗಿ ವಿತ್ ಟವಲ್, ಹೌದಾ?
ಹಾಂ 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 ಹಾಂ
ನಾನ್ ಹೇಳಿದ್ದು ಸ್ಪಾಟ್ ಹತ್ರ ನೀವ್ ಏರಿ, ಅಲ್ಲಿ ಮೆಟ್ಲಿದಾವ, ಅಲ್ಲಿ ಏರ್ಬಿಟ್ರೆ ಈಜಿ ಆಗ್ಬಿಡ್ತಿತ್ತು ಹುಡ್ರಿಗೆ. ಆ ಮೆಟ್ಲು ದಾಟಿ ಮುಂದಕ್ಕೆ ಹೋಗ್ಬಿಟ್ರ ಅವ್ರು, ಏರಕ್ ಆಗ್ತಿಲ್ಲ, ಅದು ಕೊಪ್ಪಿ ಜಂಡು ಬೇರೆ.
ಹ್ಮ್ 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 ಹ್ಮ್
ಅವತ್ತಿಬ್ರು ಮುಣುಗ್ತಿದಾರ್ರಿ, ಏರಕ್ ಅಲ್ಲಿದ್ದ ಇಲ್ಲಿಗೆ ಬಂದಿರೋದು ಒಂದು ದಮ್ ಹತ್ಕೊಂಬಿಟ್ಟ ಹುಡುಗರು.
ಓಹೋ.
ಯಾ ಡೈಲಿ is ಹೊಡ್ಯಾರ ಆದ್ರೆ ಏನಾರು ಮಾಡ್ಬೋದಿತ್ತು, ಇವ್ರು ಡೈಲಿ is ಆಡೋರು ಅಂತ ಅಲ್ವೇ ಅಲ್ಲ, ಹೌದಾ?
ಹ್ಮ್ ಹ್ಮ್
ಅವ್ರನ್ನ ಎಗರಿಸಿ ನಮ್ ಸಾಹಸ ನೋಡ್ಬಾರ್ದ್ರಿ ಅವತ್ತು. ಮತ್ತೆ ಅವ್ರಿಗೆ ಟವಲ್ ಕೊಟ್ಟು ಮೇಲೆ ಎಳ್ಕೊಂಡು ಏರಕ್ ಆಗ್ತಿಲ್ಲ ಅವ್ರಿಗೆ, ನೀರ್ ಕುಡಿದ್ ಬಿಟ್ಟಿದ್ದಾರೆ, ಮತ್ತೆ ಹಿಂದಕ್ಕೆ ಬೀಳ್ತಿದ್ದಾರೆ ಹಂಗೆ, ಹೌದಾ?
ಹ್ಮ್ ಹ್ಮ್ ಹ್ಮ್
ಅವತ್ತೇನಾದ್ರೂ ಅನಾಹುತ ಆಗಿದ್ರೆ ನಮ್ ಫಿಲ್ಮ್ ನಡೀತಾನೆ ಇರ್ಲಿಲ್ಲ.
ಹೌದೌದು, ನಾವು ನೀವು ಜೈಲಿಗೆ ಹೋಗ್ಬೇಕಾತತ್ರಿ.
ಅಂತ ಅನಾಹುತವನ್ನ ಎಲ್ಲ ಪರಿಸ್ಥಿತಿ ನೋಡ್ಬಾರ್ದ್ರಿ, ಅದನ್ನೆಲ್ಲ ನೆನ್ಪು ಮಾಡ್ಕೊಂಡ್ಬಿಟ್ರೆ ಒಂದು ಕ್ಷಣ ಇದಾಗ್ಬಿಡ್ತಿತ್ತು.
ಹ್ಮ್ ಹ್ಮ್ ಹೌದೌದೌದು
ಅದ್ರಂತ ಸಾಹಸಗಳನ್ನ ಮಾಡ್ಕೊಂಡು ನಾವು ಚಿತ್ರೀಕರಣ ಮಾಡಿದ್ವಿ ಅಂದ್ರೆ ನಾವು ಗ್ರೇಟ್ ಅನ್ಕೋಬೇಕು ಅಷ್ಟೇ,
ಹೌದೌದ್ರಿ. ಆದ್ರ ಗ್ರೇಟ್ ರೀ. ಆದ್ರೆ ಇನ್ಮ್ಯಾಕ್ ಏನೈತಲ್ರಿ, ಇಂಥ ಸಾಹಸ ದೃಶ್ಯಗಳನ್ನ ಮಾಡ್ಬೇಕಾದ್ರ ಮುಂಜಾಗ್ರತಾ ಕ್ರಮಗಳನ್ನ ಇಟ್ಕೊಂಡು ಮಾಡಮ್ರಿ.
ಅನುಸರಿಸಿಂದೇ ಮಾಡ್ಬೇಕು. ಹೌದಾ?
ಇಲ್ಲಪ್ಪ ಅಂತಂದ್ರ ನಾವು ಭಾಳ ರಿಸ್ಕ್ ಅನುಭವಿಸ್ಕತ್.
ಹೌದೌದೌದೌದು.
ಇಲ್ಲಿ ಊರಿನಲ್ಲಿ ಕೆಲವೊಂದಿಷ್ಟು ಜನಕ್ಕ ನಮ್ಮ ಶೂಟಿಂಗ್ ಕಂಡ್ರೆ ಆಗೋಲ್ತು.
ಹ್ಮ್ ಹೌದೌದೌದೌದೌದು.
ಮತ್ತೆ ಇವಂತವ್ ಏನಾರ ಘಟನೆಗಳ ನಡೆದ್ಬಿಟ್ರ ಮತ್ತೆ ನಾವು ನಮ್ಮ ತಲೆ ಮೇಲೆ ಚಪ್ಪಡಿನೇ ಹೇಳ್ಕೊಬೇಕಾಗತ್ತೆ ನಾವು.
ಘಟನೆಗಳಾದ್ರೆ ಹೌದೌದೌದು, ಜೀವನನೇ ಹಾಳಾಗೋಗುತ್ತೆ ಅಷ್ಟೇ.
ಹ್ಮ್ ಹ್ಮ್ ಹೌದು, ಕರೆಕ್ಟ್ ಬಿಡ್ರಿ, ಅದೇನ್ ಕರೆಕ್ಟ್ ಐತ್ರಿ.
ಇವು ಪೀಟರ್ ಪಾತ್ರ ಮಾಡಿದ್ನಲ್ಲ ಆ ಹುಡುಗಿ ಕ್ಲೈಮ್ಯಾಕ್ಸ್ ಅಲ್ಲಿ ಕೈ ಕೊಟ್ನ
ಏ ಅದ್ ನಿಮಗ್ ಗೊತ್ತೈತಲ್ರಿ ಅಲ್ರಿ.
ಅಂತ ಅಲ್ಲ, ನನಗ್ ಗೊತ್ತು, ಬಟ್ ನಾನು ಒಂದ್ ಎರಡು ದಿನ ಇರ್ಲಿಲ್ಲ.
ಈಗ ಪೀಟರ್ ಏನ್ ಮಾಡ್ಬಿಟ್ಟಾನ, ನಮಗ್ ಹೇಳಲಾರ್ದಂಗ ಹೋಗ್ಬಿಟ್ಟಾನ, ಹೌದಾ?
ಹ್ಮ್
ಸಡನ್ಲಿ ನನಗೆ ಏನ್ ಒಂದ್ ಫ್ಲಾಶ್ ಆತ್ರಿ, ಏನಂತ ಅಂದ್ರೆ ಸೇಮ್ ಅವನಂಗೆ ಹೋಲವನಿದ್ ನಮ್ಮೂರಾಗ ಇನ್ನೊಬ್ರು ಇದ್ರು, ಅಶೋಕ್ ಅಂತಿತ್ತ ಹುಡುಗ.
ಹ್ಮ್
ಆ ಹುಡುಗನ್ ಕರ್ಕೊಂಡು ಆ ಹುಡುಗ ಫೇಸ್ ಕಾಣ್ಲಾರ್ದಂಗ ಒಂದಿಷ್ಟ ಏನ ಮಾಡಿ ಅವರೆಲ್ಲ ನೀವು ಶೂಟಿಂಗ್ ಮಾಡಿದ್ರಿ.
ಹೌದೌದೌದೌದೌದೌದು. ಹ್ಮ್ ಹೌದೌದೌದು.
ಯಾಕಂತಂದ್ರೆ ಆ ಆ ಆ ಸ್ಥಾನ ಮೇನ್ ಅದೇ ಬೇಕಲ್ರಿ, ಆ ಪಾರ್ಟ್, ಆ ಕ್ಲೈಮ್ಯಾಕ್ಸ್ಗೆ ಆ ಪ ಪೀಟರ್ ಪಾತ್ರನೇ ಬೇಕಾಯ್ತು ನಿಮಗೆ.
ಅದೇ ಮೇನ್ ಕ್ಲೈಮ್ಯಾಕ್ಸ್ ಬೇಕಾಗಿರೋದು, ಅದೇ ಪೀಟರ್ ಪಾತ್ರನೇ ಬೇಕಾಗಿತ್ತು. ಹೌದು.
ನೀವು ಬಾ ಅದನ್ನ ತಲೆಗೆ ಮೈಂಡಿಗೆ ತಗೊಂಡು ಎಲ್ಲ ರಿಸ್ಕ್ ಮಾಡಿದ್ವಿ, ಚೆನ್ನಾಗೇನ ಬಂತದ್.
ಹ್ಮ್
ಬಟ್ ಜನರಿಗೆ ಈಗ ಈಗಲೂ ಗೊತ್ತಿಲ್ಲ ಲಾಸ್ಟ್ ಅದ್. ಯಾಕಂದ್ರೆ ಭಾಗ ಟು, ಹೌದೌದು, ಭಾಗ ಟೂದಲ್ಲಿದೆ.
ಅವನು ಬೇರೆ ಅಂತ ಗೊತ್ತಿಲ್ಲ. ಹೌದು
ಸಡನ್ ಫೈನಲ್ ಅಲ್ಲಿ ನೋಡ್ಬೇಕಾದ್ರೆ ನೋಡ್ ವೀಕ್ಷಕರಿಗೆ ಗೊತ್ತಾಗಿರುತ್ತೆ, ಈಗಾಗಲೇ ನೋಡಿದ ವೀಕ್ಷಕರೆಲ್ಲ ಗೊತ್ತಾಗಿರುತ್ತೆ.
ಹೌದೌದೌದು.
ಬಟ್ ಅದೇ ಹುಡುಗ ಅಂತ ಅವ್ರಿಗೆ ಗೊತ್ತಿಲ್ಲ ಅಷ್ಟೇ.
ಗೊತ್ತಿಲ್ಲ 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 ಅಷ್ಟೇ ಅಷ್ಟೇ.
ಆ ಧ್ವನಿ ಎಲ್ಲ ಚೇಂಜ್ ಐತಿ, ಎಲ್ಲ ಚೇಂಜ್ ಇದ್ರು ಗೊತ್ತಿಲ್ಲ ಜನರಿಗೆಲ್ಲ ನಂಬಿದ್ರು ಇನ್ನ ಅವನಂತ. ಬಟ್ ಟವಲ್ ಯಾಕೆ ಸುತ್ತಿದ್ವಿ ಅಂದ್ರೆ ಆ ಹುಡುಗ ಅವನಲ್ಲ.
ಹ್ಮ್ ಹೌದು.
ಹ್ಮ್ ಅದ್ ಸೊ ವೀಕ್ಷಕರೇ, ನಾವೆಲ್ಲ ಇಷ್ಟೆಲ್ಲ ಸಾಹಸಮಯ ದೃಶ್ಯಗಳನ್ನು ಮಾಡಿ ಇಷ್ಟೆಲ್ಲ ಪ್ರಯತ್ನ ಪಟ್ಟಿವಿ. ಮತ್ತು ಈಗ ಒಂದೆರಡು ಮೂರು ದಿನಗಳ ಕಾಲ ನಾವು ಹೈಸ್ಕೂಲ್ಗಳಿಗೆ ಕ್ಯಾಂಪ್ ಹಾಕಿದ್ವಿ ಪ್ರಚಾರಾರ್ಥವಾಗಿ. ಪ್ರಚಾರಗಳನ್ನ ನಮ್ಮ ಕಿರುಚಿತ್ರದ ಪ್ರಚಾರಗಳನ್ನ ಪ್ರಚಾರಾರ್ಥವಾಗಿ ಹೈಸ್ಕೂಲ್ಗಳಿಗೆ ಕ್ಯಾಂಪ್ ಹಾಕಿದ್ವಿ. ಅದರಲ್ಲಿ ನಮ್ಮ ಬಾ ನಮ್ಮ ಸ್ನೇಹಿತ ಅವನು, ನಮ್ಮ ಕ್ಲಾಸ್ಮೇಟ್ ಶಾಂತಕುಮಾರ್ ಅಂತೇಳಿ, ಭಾಳ ಅಚ್ಚುಕಟ್ಟಾಗಿ ಮಿಮಿಕ್ರಿ ಮಾಡ್ತಾನೆ. ಸುಮಾರು ಎರಡು ನೂರು ಅಧಿಕ ವಾಯ್ಸ್ಗಳನ್ನ ಮಿಮಿಕ್ರಿ ಮಾಡ್ತಾನೆ. ಮತ್ತು ಇವರು ನಮ್ಮ ಡೈರೆಕ್ಟರ್ ಸಾಬ್ ಏನು ಕಮ್ಮಿ ಇಲ್ಲ, ಇವರು ಕೂಡ ಮಿಮಿಕ್ರಿ ಮಾಡೋದ್ರಲ್ಲಿ ಎತ್ತಿದ ಕೈ. ಇವರು ಒಂದಿಷ್ಟು ಮಿಮಿಕ್ರಿ ಮಾಡಿ ಮಕ್ಕಳನ್ನ ರಂಜಿಸೋದು, ಈ ರೀತಿ ಎಲ್ಲ ಕ್ಯಾಂಪ್ಗಳನ್ನ ಹಾಕೊಂಡು ಮಕ್ಕಳಿಗೆ ಆ ಮನರಂಜನೆ ಕೊಟ್ಕಂತ ನಮ್ಮ ಒಂದು ಕಿರುಚಿತ್ರದ ಬಗ್ಗೆ ಮಾಹಿತಿಗಳನ್ನ ಹೇಳ್ಕೊಂತ ಬಂದ್ವಿ. ಟೋಟಲಿ ಭಾಗ ಒಂದಕ್ಕಿಂತ ಭಾಗ ಟು ಏನಿದೆಯಲ್ಲ ಟೋಟಲಿ ಟೋಟಲಿ ಡೌನ್ ಆಗಿಬಿಟ್ಟಿದೆ ವೀಕ್ಷಣೆಯಲ್ಲಿ, ಟೋಟಲಿ ಡೌನ್. ನಾಲ್ಕು ಸಾವಿರದ ಆರ್ನೂರು ಚಿಲ್ಲರೆ ಆಗ್ಯಾವ ಇಲ್ಲಿಗೆ. ಇವತ್ತಿಗೆ ನಾವು ಹತ್ತು ದಿವಸ ಆಯ್ತು ಆ ವಿಡಿಯೋ ಬಿಟ್ಟು, ನಾಲ್ಕು ಸಾವಿರದ ಆರ್ನೂರು ಚಿಲ್ಲರೆ ಆಗ್ಯಾವ.
ಹ್ಮ್ ಹೌದು.
ಆದ್ರೆ ಭಾಗ ಒಂದೇನಿದೆ, ನಾವು ಈ ಹ್ಮ್ ಇಷ್ಟರ ಮಟ್ಟಿಗೆ ಪ್ರಚಾರ ಏನು ಮಾಡಿಲ್ಲ ಭಾಗ ಒಂದಕ್ಕೆ, ಇಷ್ಟರ ಮಟ್ಟಿಗೆ ಏನು ಪ್ರಚಾರ ಮಾಡಿಲ್ಲ.
ಹೌದು. ಆದ್ರೂ ಅದು ದಿನಕ್ಕೆ ಸಾವಿರ ಓಡ್ತಿತ್ತು, ಹದಿನೈದು ನೂರು.
ಏ ಸರ ಎರಡು ಸಾವಿರ ರೀ, ಡೈಲಿ ಎರಡು ಸಾವಿರ ಓಡ್ತೈತ್ರಿ ಅದು.
ಹೌದು.
ಇಲ್ಲಿಗೆ ಒಂದು ತಿಂಗಳಾತ್ರ ಅದು ಹದಿನೈದು ಸಾವಿರ ಇನ್ನೂ ಅದಕ್ಕೆ ಓಡ್ತಾ ಇದೆ ಹಂಗೆ. ಬಟ್ ಭಾಗ ಟು ಏನಿದೆ ಯಾಕೆ ಓಡ್ತಾ ಇಲ್ಲ ಅನ್ನೋದೇ ನಮ್ಗೆ ಯಕ್ಷ ಪ್ರಶ್ನೆಗೆ ಉಳಿದಿದೆ. ಭಾಳ ಭಾಳ ಕ್ರಿಟಿಕಲ್ ಆಗ್ಬಿಟ್ಟಿದೆ, ಅಷ್ಟರ ಮಟ್ಟಿಗೆ ಅದು ಓಡ್ತಾ ಇಲ್ಲ. ಸೊ ವೀಕ್ಷಕರು, ನಾ ಫೈನಲ್ ಆಗಿ ಹೇಳೋದಿಷ್ಟೇ, ನಾವು ಇನ್ನೂ ಹೆಚ್ಚಿನ ರೀತಿಯಾದಂಥ ಇನ್ನೂ ಹೆಚ್ಚಿನ ಒಂದಿಷ್ಟು ಕಿರುಚಿತ್ರಗಳನ್ನು ನಮ್ಮ ಹತ್ರ ನಾವು ಕಲೆಕ್ಟ್ ಕುಂತ್ಕೊಂಡಿದೀವಿ. ಈಗ ಈಗ ನಮ್ದು ಏನಪ್ಪಾ ಅಂತಂದ್ರೆ ಇನ್ನೂ ಒಂಬತ್ತು ದಿವಸ ಉಳಿದಿದೆ. ಒಂಬತ್ತು ದಿವಸದೊಳಗೆ ನಮ್ಮದು ಮಾ ಯೂಟ್ಯೂಬ್ ಚಾನಲ್ ಮಾನಿಟೈಸನ್ ಆನ್ ಆಗ್ಬೇಕು. ಇನ್ನು ಒಂಬತ್ತು ದಿವಸ ಲಾಸ್ಟ್ ಉಳಿದಿರೋದು. ಅದಕ್ಕೆ ಸಾವಿರ ತಾಸು ಸಾವಿರ ತಾಸು ವಾಚಿಂಗ್ ಅವರ್ಸ್ ಆಗ್ಬೇಕು, ಕಂಪ್ಲೀಟ್ ಆಗ್ಬೇಕು. ಹಂಗಾದ್ರೆ ಮಾತ್ರ ನಾವು ನಮ್ಮದು ಮಾನಿಟೈಸನ್ ಆನ್ ಆಗುತ್ತೆ. ಮತ್ತು ಇನ್ನೂ ಹೆಚ್ಚಿನ ರೀತಿಯಾಗಿ ನಾವು ಕಿರುಚಿತ್ರಗಳನ್ನ ಮಾಡೋಕ್ಕೆ ಇನ್ನೊಂದಿಷ್ಟು ಕಾಮಿಡಿ ಕ್ಲಿಪ್ಗಳನ್ನು ಅದಾವೆ, ಅವುಗಳನ್ನು ಅಪ್ಲೋಡ್ ಮಾಡೋಕ್ಕೆ ನಮಗೆ ಒಂದಿಷ್ಟು ಖುಷಿನ ಆಗುತ್ತೆ. ಅದು ಅದಕ್ಕೋಸ್ಕರ ನೀವೇನು ಮಾಡಕ್ಕಪ್ಪ ಅಂದ್ರೆ ವೀಕ್ಷಕರೇ, ದಯಮಾಡಿ ಇನ್ನೂ ಯಾರು ನಮ್ಮ ಭಾಗ ಟು ಚಿತ್ರವನ್ನು ನೋಡಿಲ್ಲ, ನೋಡ್ರಿ ನೋಡ್ರಿ ಮತ್ತು ಶೇರ್ ಮಾಡ್ರಿ ನಿಮ್ಮ ಫ್ರೆಂಡ್ಸಿಗೆ.
ನೋಡಿಲ್ಲ, ನೋಡಿ ಶೇರ್ ಮಾಡಿ.
ಪ್ರತಿಯೊಬ್ಬರ ಮೊಬೈಲಲ್ಲಿ ಒಂದು ಅಥವಾ ಎರಡು ಗ್ರೂಪ್ಗಳಿರ್ತವೆ, ಸಾಕ್ರಿ ಅಷ್ಟೇ ಸಾಕ್ರಿ, ಅಷ್ಟೇ ಶೇರ್ ಮಾಡಿಬಿಟ್ರಿ ಸರ್ ಸಾಕು. ನೀವು ಗ್ರೂಪ್ಗಳಿಗೆ ಶೇರ್ ಮಾಡಿಬಿಟ್ರೆ ನಮ್ದು ಎಷ್ಟೋ ಇದಾಗುತ್ತೆ.
ಹ್ಮ್
ಮತ್ತು ಸ್ಟೇಟಸ್ ಇಡೋದು ಮಾತ್ರ ಮರಿಬೇಡ್ರಿ ಸರ್. ಇನ್ನು ಯಾರ್ಯಾರು ನೋಡಿಲ್ಲ ಅವ್ರ ಸ್ಟೇಟಸ್ ಇಡೋದು ಮಾತ್ರ ಮಾಡಿ ಇಡ್ರಿ, ಸ್ಟೇಟಸ್ಗೆ ಇಡ್ರಿ, ನಿಮ್ಮ ಫ್ರೆಂಡ್ಸ್ಗೆ ಇಡ್ರಿ. ಈ ಥರ ನಮ್ಮ ನಾವು ಯಾರಲ್ರೇ, ನಾವಿಲ್ಲೇ ಉತ್ತರ ಕರ್ನಾಟಕದವ್ರು, ಉತ್ತರ ಕರ್ನಾಟಕದೊಳಗೆ ಸಿಂಧನೂರು ತಾಲೂಕಿನವ್ರು, ಸಿಂಧನೂರು ತಾಲೂಕಿನೊಳಗೆ ಕಾನ್ಯಾಳ ಗ್ರಾಮ ಅನ್ನೋ ಕುಗ್ರಾಮದವ್ರು ನಾವು. ದಯಮಾಡಿ ನಮ್ಮನ್ನ ಅರಸ್ರಿ, ಯಾಕಂತಂದ್ರೆ ನಾವು ಇಷ್ಟೊಂದು ಕಷ್ಟಪಟ್ಟಿವಿ. ಇನ್ನು ನಾವು ನಾಳೆ ಆ ಸೋಮವಾರ ಲಾಸಿ ಸೋಮವಾರದಿಂದ ಇನ್ನು ಕಾಲೇಜ್ಗಳಿಗೆ ಕ್ಯಾಂಪ್ಗಳನ್ನ ಹಾಕೊಂಡಿದ್ದೀವಿ. ಹಾಗಾಗಿ ಕಾಲೇಜ್ಗಳಿಗೆ ಹೋಗ್ಬೇಕು ಅನ್ಕೊಂಡಿದೀವಿ. ಹಾಗಾಗಿ ಇನ್ನೂ ಹತ್ತು ದಿನ ಉಳಿದಿದೆ. ದಯಮಾಡಿ ನಮ್ಮನ್ನ ಹೇಗಾದ್ರೂ ಮಾಡಿ ಈ ಒಂದು ದೊಡ್ಡ ಯುದ್ಧದಿಂದ ಪಾರು ಮಾಡೋ ಜವಾಬ್ದಾರಿ ನಿಮ್ದು. ಯಾಕಂತಂದ್ರೆ ನಾವೀಗ ಒಂದು ವರ್ಷ ಕಷ್ಟಪಟ್ಟದ್ದೆಲ್ಲ ಒಳೆ ಗುಂಚಣ್ ತೊಳ್ದಂಗೆ ಆಗ್ಬಾರ್ದು. ಹಾಗಾಗಿ ದಯಮಾಡಿ ತಮ್ಮಲ್ಲಿ ವಿನಂತಿ ಕಳ್ಕಳ ಪ್ರಾರ್ಥನೆ ಮಾಡ್ಕೊಂತ ತಾವೆಲ್ಲರೂ ನಮಗೆ ಪ್ರೋತ್ಸಾಹವನ್ನು ಮಾಡಿ, ವೀಕ್ಷಣೆ ಮಾಡೋ ಮುಖಾಂತರ ಪ್ರೋತ್ಸಾಹ ಮಾಡಿ ಇನ್ನೂ ಹೆಚ್ಚಿನ ರೀತಿಯಾದಂಥ ನಾವು ಚಿತ್ರಗಳನ್ನ ಕೊಡ್ತೀವಿ.
ಹೌದು. ನೋಡಿ, ಆಶೀರ್ವದಿಸಿ, ಆಶೀರ್ವದಿಸಿ.
ಯಾಕಂದ್ರೆ ನಮ್ಮ ಡೈರೆಕ್ಟರ್ ಆ ಥರ ಸ್ಕ್ರಿಪ್ಟ್ಗಳನ್ನ ಬರೆದು ಇಟ್ಕೊಂಡಾರ. ದಯಮಾಡಿ ನಮ್ಮನ್ನ ಹರಸ್ರಿ. ಇದೇ ರೀತಿಯಾದಂಥ ಇನ್ನೂ ಹೆಚ್ಚಿನ ವೀಕ್ಷ ಈ ವಿಡಿಯೋಗಳನ್ನ ನಾನು ನಿಮ್ಗೆ ತೋರಿಸ್ತೀವಿ ಮತ್ತು ಕಿರುಚಿತ್ರಗಳನ್ನು ಕೊಡ್ತೀವಿ ಅಂತ ಹೇಳ್ತಾ ನಮ್ಮ ಎರಡು ಮಾತುಗಳನ್ನು ಮುಗಿಸ್ತೇವೆ.
ಮೋಸ್ಟ್ಲಿ ಜೈ ಹಿಂದ್, ಜೈ ಕರ್ನಾಟಕ.
ಜೈ ಕರ್ನಾಟಕ ಮಾತೆ.